ಫ್ರೆಂಡ್ಸ್ ನಮಸ್ಕಾರ ಎಲ್ರಿಗೂ. ಪ್ರೆಸೆಂಟಾಗಿ ನಾವು ಇವಾಗ ಇರೋದು ಮೆಜೆಸ್ಟಿಕ್ ಟರ್ಮಿನಲ್ ಒಂದಲ್ಲಿರೋದು ನೋಡಿ. ಇವಾಗ ಮಧ್ಯಾಹ್ನ ಒಂದು ಗಂಟೆ ಟೈಮ್, ಒಂದೂವರೆ ಟೈಮ್ ಇವಾಗ. ಈ ಟೈಮಲ್ಲಿ ನಾವು ಲಾಗ್ ಮಾಡ್ತಾ ಇರೋದು. ಪ್ರೆಸೆಂಟಾಗಿ ಇಲ್ಲಿ ನಮ್ಮ ಮುಂದೆ ನಿಂತಿರೋ ಗಾಡಿ ಬಂದ್ಬಿಟ್ಟು ಬೆಂಗಳೂರು ರಾಯದುರ್ಗ ಗಾಡಿ ನೋಡಿ. ಬೆಂಗಳೂರು ಸಿಕ್ಸ್ತ್ ಡಿಪೋಯಿಂದ ಆಪ್ರೇಟ್ ಆಗ್ತಾರೆ ಗಾಡಿ ಇದು. ಬೆಂಗಳೂರು ತುಮಕೂರು ಶಿರಾ ಹಿರಿಯೂರು ಚಳ್ಳಕೆರೆ ಮೊಳಕಾಲ್ಮೂರು ರಾಯದುರ್ಗ ಒಂದೂವರೆ ಟೈಮ್ ಇವಾಗ ನೋಡಿ. ಇಲ್ಲಿ ಹೋಗ್ತಾರೆ ಗಾಡಿ ಬಿಟ್ಟು ಬೆಂಗಳೂರು ದಾವಣಗೆರೆ ಹುಬ್ಬಳ್ಳಿ ಗಾಡಿ, ಬಾಗೇಪಲ್ಲಿ ಡಿಪೋ ಗಾಡಿ ಇದು. ಒಂದೂವರೆ ಇವಾಗ ಬಿಡ್ತಾ ಇರೋದು ಗಾಡಿ. ಎಮ್ ಜಿ ಬುಲೆಟ್ ಗಾಡಿ, ಬಾಗೇಪಲ್ಲಿ ಹುಬ್ಬಳ್ಳಿ ಗಾಡಿ, ವಯಾ ತುಮಕೂರು ಹಿರಿಯೂರು ಶಿರಾ ಚಿತ್ರದುರ್ಗ ದಾವಣಗೆರೆ ಹುಬ್ಬಳ್ಳಿ. ಅದ್ರ ಪಕ್ಕದಲ್ಲಿ ನಿಂತ ಈ ಕಡೆ ಗಾಡಿ ಒಂದು ಪಾಯಿಂಟ್ ಟು ಪಾಯಿಂಟ್ ಗಾಡಿ ಇಲ್ಲಿರೋದು ಮುಂದೆ ನಾನ್ ಸ್ಟಾಪ್ ಗಾಡಿ ಶಿರಾ ಬೆಂಗಳೂರು. ಇಲ್ಲಿ ಬಿಟ್ಟರೆ ಡೈರೆಕ್ಟಾಗಿ ಶಿರಾನೇ, ಶಿರಾ ಡಿಪೋ ಗಾಡಿನ ಆಪರೇಟ್ ಆಗ್ತಾ ಇರೋದು ಒಂದೂವರೆ ಟೈಮ್. ನೆಕ್ಸ್ಟ್ ಇಲ್ಲಿರೋದು ಬಂದ್ಬಿಟ್ಟು ಗಾಡಿ ಬೆಂಗಳೂರು ಬಳ್ಳಾರಿ ಗಾಡಿ, ಬಳ್ಳಾರಿ ಸೆಕೆಂಡ್ ಡಿಪೋ ಗಾಡಿ. ಇದು ಕಂಡಕ್ಟ್ರು ಇಲ್ಲ, ವಿತೌಟ್ ಡಿ ಕಮ್ಸಿ ಅವರೇ. ಬೆಂಗಳೂರು ತುಮಕೂರು ಹಿರಿಯೂರು ಚಳ್ಳಕೆರೆ ಬಳ್ಳಾರಿ ನೋಡಿ. ಅದ್ರ ಮುಂದೆ ನಿಂತಿರೋ ಗಾಡಿ ಬಂದ್ಬಿಟ್ಟು ಇದು ಬೆಂಗಳೂರು ಬಳ್ಳಾರಿ ಕೋಲಾರ ಡಿಪೋ ಗಾಡಿ, ಶಿರಾ ಚಳ್ಳಕೆರೆ ಬಳ್ಳಾರಿ ಕೋಲಾರ ಡಿಪೋ ಗಾಡಿ. ಈ ಕಡೆ ನೋಡಿ ಲಾಂಗೆಸ್ಟ್ ರೂಟಲ್ಲಿ ಸೆಕೆಂಡ್ ಹೈಯೆಸ್ಟ್ ಗಾಡಿ ಬೆಂಗಳೂರು ತು ಹುಮ್ನಾಬಾದ್ ಗಾಡಿ ಇದು. ಬೆಂಗಳೂರು ಹುಮ್ನಾಬಾದ್ ವಯಾ ಬಳ್ಳಾರಿ ಸಿನ್ನೂರು ಲಿಂಗಸೂರು ಕಲಬುರಗಿ ಹುಮ್ನಾಬಾದ್, ಹುಮ್ನಾಬಾದ್ ಡಿಪೋ ಗಾಡಿ. ಇವಾಗ ಒಂದೂವರೆ ಬಿಡ್ತಾನೆ ನೋಡಿ, ಒಂದೂವರೆ ಒಂದು ನಲವತ್ತೈದು ಬಿಡ್ತಾನೆ ನೋಡಿ. ಇಲ್ಲಿ ಪಕ್ಕದಲ್ಲಿರೋ ಗಾಡಿ ಒಂದು ವಿಶೇಷ ಗಾಡಿ ಇದು, ರೀಸೆಂಟ್ಲಿ ಬಂದಿರೋ ಗಾಡಿ ಇದು. Airavata club plus two point zero ಅಂತೇಳಿ. ಇದು ಗಾಡಿ ದಾವಣಗೆರೆ ಫಸ್ಟ್ ಡಿಪೋ ಗಾಡಿ. ಇಲ್ಲ ಮುಂದೆ ಕಾಣಿಸ್ತದಲ್ಲ ಇದು ದಾವಣಗೆರೆ ಫಸ್ಟ್ ಡಿಪೋ ಗಾಡಿ. ಇದು ಬಂದ್ಬಿಟ್ಟು ಇವಾಗ ಬಳ್ಳಾರಿ ಹೋಗ್ತಾ ಇದೆ. ಅಂದರೆ ಬೆಂಗಳೂರು ದಾವಣಗೆರೆ ಡಿಪೋ ಗಾಡಿ ದಾವಣಗೆರೆಯಿಂದ ಬೆಂಗಳೂರು ಬಂದು ಬೆಂಗಳೂರಿಂದ ಬಳ್ಳಾರಿ ಹೋಗುತ್ತೆ ನೋಡಿ ಗಾಡಿ ಇದು. ಟೂ ಪಾಯಿಂಟ್ ಜೀರೋ ಬಳ್ಳಾ ದಾವಣಗೆರೆ ಫಸ್ಟ್ ಡಿಪೋ ಗಾಡಿ ಇದು. Airavata club plus two point zero ಗಾಡಿ ಒಂದು ನಲವತ್ತೈದು ಹಿಂಗೆ ಬಿಡ್ಬೋದು ಗಾಡಿ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ನಾನ್ ಸ್ಟಾಪ್ ಗಾಡಿ ನೋಡಿ. ಇದನ್ನು ಬೆಂಗಳೂರು ಚಳ್ಳಕೆರೆ ಚಳ್ಳಕೆರೆ ಡಿಪೋ ಗಾಡಿ, point to point non stop Ashwamedha classic ಗಾಡಿ, ಬೆಂಗಳೂರು ಹಿರಿಯೂರು ಚಳ್ಳಕೆರೆ ನಾನ್ ಸ್ಟಾಪ್ ಗಾಡಿ ಹೋಗ್ತಾ ಇರೋದು ಇವಾಗ. ಬೆಂಗಳೂರು ಹಿರಿಯೂರು ಹಿರಿಯೂರು ಚಳ್ಳಕೆರೆ. ಇದ್ರ ಮುಂದೆ ನಿಂತಿರೋ ಗಾಡಿ ಬಂದ್ಬಿಟ್ಟು ಬೆಂಗಳೂರು ಬಳ್ಳಾರಿ ಗಾಡಿ ನೋಡಿ, ಶಿರಾ ಡಿಪೋ ಗಾಡಿ, Tumakuru Hiriyur Challakere Ballari Sira depot point to point ಗಾಡಿ ನೋಡಿ. ಇಲ್ಲೊಂದು ಗಾಡಿ ಒಂಥರ ಡಿಫ್ರೆಂಟ್ ಡಿಫ್ರೆಂಟ್ ಗಾಡಿ ಕಾಣಿಸ್ತಿದೆ. ನಿರ್ವಾಹಕ ರೈತ ಯಾವುದಂದ್ರೆ ಬೆಂಗಳೂರು ಹರಪನಹಳ್ಳಿ ನೋಡಿ, ನಾನ್ ಸ್ಟಾಪ್ ಅಂತೆ. ಬೆಂಗಳೂರು ಹರಪನಹಳ್ಳಿ ನಾನ್ ಸ್ಟಾಪ್ ಗಾಡಿ ಅಂದರೆ ಇಲ್ಲಿ ಬೆಂಗಳೂರು ಬಿಟ್ಟರೆ ಸೀದಾ ದುರ್ಗ ದಾವಣಗೆರೆ ಹರಿಹರ ಬಳ್ಳಾರಿ ಹರಪನಹಳ್ಳಿ ಹರಪನಹಳ್ಳಿ ಡಿಪೋ ಇದೆ ನೋಡಿ ಗಾಡಿ ನೋಡಿ, ನಾನ್ ಸ್ಟಾಪ್ ಗಾಡಿ ದುರ್ಗ ದಾವಣಗೆರೆ ಹರಪನಹಳ್ಳಿ ನಿರ್ವಾಹಕ ರೈತ. ಅಲ್ಲಿರೋ ಗಾಡಿ ಇದು ರಾಜಹಂಸ ಗಾಡಿ, ಬಳ್ಳಾರಿ ಸೆಕೆಂಡ್ ಡಿಪೋ ಗಾಡಿ, ಬಳ್ಳಾರಿ ಬೆಂಗಳೂರು ನಾನ್ ಸ್ಟಾಪ್ ಗಾಡಿ ಅದನ್ನು ನೋಡಿ. ಇಲ್ಲೊಂದು ಗಾಡಿ ಬಂದಿರೋ ಗಾಡಿ ಜಸ್ಟ್ ಬಂದಿದೆ ಗಾಡಿ ಇವಾಗ. ವಾಪಸ್ಸು ಇಲ್ಲಿಂದ ನಾಲ್ಕು ಗಂಟೆಗೆ ಬಿಡುತ್ತೆ ಗಾಡಿ ಇದು. ಬಳ್ಳಾರಿ ಫಸ್ಟ್ ಡಿಪೋ ಗಾಡಿ ಇದು.
ನೋಡಿ ಎಷ್ಟು ಚೆನ್ನಾಗಿದೆ ಗಾಡಿ ಡೆಕೋರೇಷನ್. ಬಳ್ಳಾರಿ ಬೆಳಗ್ಗೆ ಆರು ಐವತ್ತಕ್ಕೆ ಬಿಡ್ತೇನೆ, ಒಂದೂವರೆಗೆ ಬೆಂಗಳೂರು ಮೆಜೆಸ್ಟಿಕ್ ಬಸ್ ಸ್ಟಾಪಿಗೆ ಬರುತ್ತೆ. ಇಲ್ಲಿಂದ ನಾಲ್ಕು ಹತ್ತಕ್ಕೆ ಬಿಟ್ಟರೆ ಮತ್ತೆ ರಿಟರ್ನ್ ಬೆಂಗಳೂರು ಅದು ಬಳ್ಳಾರಿ ರೀಚ್ ಆಗೋದು ರಾತ್ರಿ ಹನ್ನೊಂದು ಗಂಟೆ. ಬಳ್ಳಾರಿ ಬೆಂಗಳೂರು ನಾನ್ ಸ್ಟಾಪ್ ಗಾಡಿ ನೋಡಿ ಇದು. ಬೆಂಗಳೂರು ಬೆಳಗ್ಗೆ ಬಳ್ಳಾರಿ ಬೆಳಗ್ಗೆ ಆರು ಐವತ್ತಕ್ಕೆ ಬಿಟ್ಟರೆ ಒಂದೂವರೆ ಬೆಂಗಳೂರು, ನಾಲ್ಕು ಹತ್ತಕ್ಕೆ ಬೆಂಗಳೂರು ಬಿಟ್ಟರೆ ಹನ್ನೊಂದು ಗಂಟೆ ನೈಟು ಗಾಡಿ ರಿಟರ್ನು ಬಳ್ಳಾರಿ ರೀಚ್ ಆಗುತ್ತೆ. ನೋಡಿ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಬೆಂಗಳೂರು ಬಳ್ಳಾರಿ ಸಾರಿ ಬೆಂಗಳೂರು ದಾವಣಗೆರೆ ಹುಬ್ಬಳ್ಳಿ ಗಾಡಿ, ಲಕ್ಷ್ಮೇಶ್ವರ ಡಿಪೋ ಗಾಡಿ ನೋಡಿ ಇದು. ಹಾವೇರಿ, ಹರಿಹರ, ಚಿತ್ರದುರ್ಗ ವಯ ಬೆಂಗಳೂರು, ದಾವಣಗೆರೆ, ಹುಬ್ಬಳ್ಳಿ ಎಲ್ಲ ಮೋಸ್ಟ್ಲಿ ನೈಟ್ ಹೋಗ್ಬೋದು ಅನ್ಕೊತೀನಿ. ಈಗ ಇಲ್ಲಿ ಸುಮ್ಮನೆ ಹಾಕಿದ್ದಾರೆ ಪಾಯಿಂಟಿಗೆ, ನೈಟ್ ಹೋಗೋ ಗಾಡಿ ಇದೆಲ್ಲ. ಇಲ್ಲಿರೋ ಗಾಡಿ ತಿರುಪತಿ ಗಾಡಿ ನೋಡಿ, ಟಿ ಪಿ ಟಿ ಅಂತೇಳಿ ಯಾವ ಡಿಪೋ ಗೊತ್ತಿಲ್ಲ, ಟಿ ಪಿ ಟಿ ಅಂತ ಹಾಕಿದ್ದಾನೆ ಅಷ್ಟೇ. ಇದು A P S R T C super luxury ಗಾಡಿ ಇದು. ಬೆಂಗಳೂರು ತಿರುಪತಿ ಪಾಯಿಂಟ್ಗೆ ಹಾಕಿದ್ದಾರೆ ಗಾಡಿ, ಬಟ್ ಯಾವ ಡಿಪೋ ಅಂತಿಲ್ಲ, ಅಲ್ಲಿ ವಯನೂ ಇಲ್ಲ. ವಯ ಮೋಸ್ಟ್ಲಿ ಕೋಲಾರ ಚಿತ್ತೂರು ಇರುತ್ತೆ, ಬಟ್ ಟಿ ಪಿ ಡಿ ಅಂದರೆ ನನಗೂ ಅಷ್ಟು ಗೊತ್ತಿಲ್ಲ, ಯಾವ ಡಿಪೋ ಅಂತಲೂ ಗೊತ್ತಿಲ್ಲ. ಯಾರು ಗೊತ್ತಿದ್ದರೆ ಕಮೆಂಟ್ ಹಾಕಿ. ನೋಡಿ ಇಲ್ಲಿ ಮುಂದೆ ಕಾಣಿಸ್ತಾ ಇರೋ ಬಂದ್ಬಿಟ್ಟು ಇದು ಹಿರೇಕೆರೂರು ಡಿಪೋ ಗಾಡಿ, ಹಿರೇಕೆರೂರು ಬೆಂಗಳೂರು ಗಾಡಿ ಅದು. ನೋಡಿ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಇವೆಲ್ಲ ಇಲ್ಲೇನು ಮುಂದೆ ನಮ್ಗೆ ಮುಂದೆ ಕಾಣಿಸ್ತಾ ಇದೆಯಲ್ಲ ಇವೆಲ್ಲ ಇವೆಲ್ಲ ಗಾಡಿಗಳು ಆಲ್ಮೋಸ್ಟ್ ಉಡುಪಿ, ಮಂಗಳೂರು, ಪುತ್ತೂರು, ಧರ್ಮಸ್ಥಳ, ಸುಬ್ರಹ್ಮಣ್ಯ ಇವೆಲ್ಲ ಗಾಡಿಗಳು ಐಷಾರಾಮಿ ಗಾಡಿಗಳು ಇವೆಲ್ಲ. ರಾಜಹಂಸ, ಅಂಬಾರಿ ಉತ್ಸವ, ಅಂಬಾರಿ ಒಲುವ ಗಾಡಿ, ಅಂಬಾರಿ ಕ್ಲಾಸ್ ಒನ್, ಆಮೇಲೆ ಪಲ್ಲಕ್ಕಿ ಗಾಡಿ. ಇಷ್ಟು ಗಾಡಿಗಳು ಇಲ್ಲಿ ಏನು ಕಾಣಿಸ್ತದಲ್ಲ ಎಲ್ಲ ಗಾಡಿಗಳು ಉಡುಪಿ, ಮಂಗಳೂರು, ಪುತ್ತೂರು, ಧರ್ಮಸ್ಥಳ ಗಾಡಿ ನೋಡಿ ಇವೆಲ್ಲ. ಎಲ್ಲ ಈಗ ನೈಟ್ ಹೋಗೋದು, ಯಾವ ಈಗ ಹೋಗಲ್ಲ ಗಾಡಿಗಳು. ಇಲ್ಲಿ ಬರ್ತಾ ಇರೋ ಗಾಡಿ ಬಂದ್ಬಿಟ್ಟು ಬೆಂಗಳೂರು ಹುಬ್ಳಿ ಗದಗ ಡಿಪೋ ಆಜಾದ್ ಬಾಡಿಗೆ ಗಾಡಿ. ಇವಾಗ ಎರಡು ಗಂಟೆ ಹೋಗ್ತಾನೆ ಈಗ ಪಾಯಿಂಟಿಗೆ ಗಾಡಿ ಹಚ್ಚೋದು. ವಾ ಹಿಂದೆ ಇರೋ ಬೋರ್ಡ್ ನೋಡಿ, ಗದಗ ತಿರುಪತಿ ಗದಗ ಅಂತ ಬೋರ್ಡ್ ಇದೆ. ಕೊಪ್ಪಳ, ಹೊಸಪೇಟೆ, ಬಳ್ಳಾರಿ, ಅನಂತಪುರ, ಕದ್ರಿ, ಮದನಪಲ್ಲಿ. ಓ ಬೆಂಗಳೂರು ಟಚ್ಚೇ ಇಲ್ಲ ಇದು ರೂಟು. ಗದಗ ತಿರುಪತಿ ಗಾಡಿ ಹಿಂದೆ ಇರೋ ಬೋರ್ಡು, ಬಟ್ ಮುಂದೆ ಇರೋ ಬೋರ್ಡ್ ಬಂದ್ಬಿಟ್ಟು ಹುಬ್ಳಿ ಬೆಂಗಳೂರು. ಇದು ಮೋಸ್ಟ್ಲಿ ಬೇರೆ ಇದರಲ್ಲಿ ಬಂದಿರೋದು ನೋಡಿ. ಅಂಬಾರಿ ಉತ್ಸವ ಮುಂದೆ ಇರೋ ಗಾಡಿ. ಇವೆಲ್ಲ ನೈಟ್ ಹೋಗೋ ಗಾಡಿಗಳು. ಇಲ್ಲಿ ಏನು ನಿಂತು ಎಲ್ಲ ಗಾಡಿಗಳು ಆ ಕಡೆ ಸೈಡೆ, ಕರಾವಳಿ ಸೈಡೆ ನೋಡಿ ಅಷ್ಟು. ಮಂಗಳೂರು ಬೆಂಗಳೂರು ವಯ ಹಾಸನ್ ಅಷ್ಟು ನಾನೇ ಸ್ಲೀಪರ್ ಕೋಚ್ ಗಾಡಿ. ಆ ಕಡೆ ಏನು ಕಾಣಿಸ್ತಿದ್ದಿಲ್ಲ ಅವೆಲ್ಲ ಗಾಡಿಗಳು ಉತ್ತರ ಕರ್ನಾಟಕ ಗಾಡಿಗಳು, ಎಲ್ಲ ನೈಟ್ ಹೋಗೋ ಬಸ್ಗಳು ಇಲ್ಲಿ ಸ್ಟೇ ಆಗಿರೋದು ಇವಾಗಷ್ಟೇ ಈ ಕಡೆ ಗಾಡಿಗಳು. ಫ್ರೆಂಡ್ಸ್ ಇಲ್ಲಿ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು ಇದು ಬೆಂಗಳೂರು ದಾವಣಗೆರೆ ಗಾಡಿ ನೋಡಿ, point to point non stop ಗಾಡಿ, ಬೆಂಗಳೂರು ಚಿತ್ರದುರ್ಗ ದಾವಣಗೆರೆ ಗಾಡಿ, ಬೆಂಗಳೂರು ಬೆಂಗಳೂರು ದಾವಣಗೆರೆ ಫಸ್ಟ್ ಡಿಪೋ ಗಾಡಿ ನೋಡಿ ಇದು ಹೋಗ್ತಾರೆ ಗಾಡಿ. ಇಲ್ಲಿ ಪಕ್ಕದಾಗಿರೋ ಗಾಡಿ ಬಂದ್ಬಿಟ್ಟು ಇದು ಬಂದ್ಬಿಟ್ಟು ಬೆಂಗಳೂರು ಹುಬ್ಬಳ್ಳಿ ಗಾಡಿ, ಗದಗ ಡಿಪೋ ಗಾಡಿ ನೋಡಿ, ಆಗಲೇ ಬಂತಲ್ಲ ಗಾಡಿ. ವಯ ಬಂದ್ಬಿಟ್ಟು ತುಮಕೂರು, ಚಿತ್ರದುರ್ಗ, ಹಿರಿಯೂರು, ದಾವಣಗೆರೆ, ಹುಬ್ಬಳ್ಳಿ ನೋಡಿ. ಇಲ್ಲೊಂದು ಮುಂದೆ ಕಾಣಿಸ್ತಾ ಇರೋ ಗಾಡಿ ಬಂದ್ಬಿಟ್ಟು ಬಾಗೇಪಲ್ಲಿ ಬೆಂಗಳೂರು ಹರಪನಹಳ್ಳಿ ಗಾಡಿ ನೋಡಿ. ಇದು ರೀಸೆಂಟ್ಲಿ ಸ್ಟಾರ್ಟ್ ಆಗಿದೆ ರೂಟ್ ಇದು. ಬಾಗೇಪಲ್ಲಿ ಡಿಪೋದಿಂದ ಬೆಂಗಳೂರು ಬಾಗೇಪಲ್ಲಿ ಬೆಂಗಳೂರು ಹರಪನಹಳ್ಳಿ ಗಾಡಿ. ವಯ ಬಂದ್ಬಿಟ್ಟು ತುಮಕೂರು, ಸಿರಾ, ಹಿರಿಯೂರು, ಚಿತ್ರದುರ್ಗ, ದಾವಣಗೆರೆ, ಹರಿಹರ, ಹರಪನಹಳ್ಳಿ ಬಾಗೇಪಲ್ಲಿ ಡಿಪೋ ಗಾಡಿ. ಇವಾಗ ಹೋಗಿ ಆಟಿಂಗ್ ಆಗಿ ಬೆಳಗ್ಗೆ ಒಂದು ಐದು ಐದು ಇಪ್ಪತ್ತಕ್ಕೆ ಹರಪನಹಳ್ಳಿ ಬಿಟ್ಟರೆ ಮತ್ತು ಹನ್ನೆರಡುವರೆಗೆಲ್ಲ ಬೆಂಗಳೂರು ಬರ್ತಾನೆ ನೋಡಿ ಗಾಡಿ ಇದು. ನೋಡಿ ಇಲ್ಲಿ ಕಾಣಿಸ್ತಾ ಗಾಡಿ ಶಿಡ್ಲಘಟ್ಟ ಹುಬ್ಬಳ್ಳಿ ಬೆಂಗಳೂರು ಗಾಡಿ, ಶಿಡ್ಲಘಟ್ಟ ಡಿಪೋ ಗಾಡಿ, ಚಿತ್ರದುರ್ಗ ದಾವಣಗೆರೆ ಹುಬ್ಬಳ್ಳಿ, ಚಿತ್ರದುರ್ಗ ಶಿಡ್ಲಘಟ್ಟ ಡಿಪೋ ಗಾಡಿ, ಬಿ ಎಸ್ ಫೋರ್ ಗಾಡಿ, ಆಜಾದ್ ಬಾಡಿ ಬುಲೆಟ್ ಟಾಟಾ ಗಾಡಿ. ನೋಡಿ ಇವಾಗ ಬಂದ್ಬಿಟ್ಟು ಹರಪನಹಳ್ಳಿ ಗಾಡಿ ಇವಾಗ ಬರ್ತದೆ, ಪಾಯಿಂಟ್ ಆಗ್ತದೆ ಇವಾಗ. ಆಗ ಪಾಯಿಂಟ್ ಬಂದ್ಬಿಟ್ಟು ಇಲ್ಲಿ ದಾವಣಗೆರೆ ಪಾಯಿಂಟ್ ಅವ್ರದ್ದು ಬಿ ಎಸ್ ಸಿಕ್ಸ್ ಗಾಡಿ, K K R T C Harapanahalli depot ಗಾಡಿ, ಫ್ರಂಟ್ ಡೋರ್. ನೋಡಿ ಇಲ್ಲಿರೋ ಗಾಡಿಗೆ ಬಂದ್ಬಿಟ್ಟು ರಾಜಹಂಸ ಗಾಡಿ, ಬೆಂಗಳೂರು ಚಿತ್ರದುರ್ಗ ದಾವಣಗೆರೆ, ದಾವಣಗೆರೆ ಫಸ್ಟ್ ಡಿಪೋ ಗಾಡಿ ನೋಡಿ ಇದು. ಅದಾಗಿಂದ ಇಲ್ಲೊಂದು ನಾನ್ ಸ್ಟಾಪ್ ಗಾಡಿ ಇದೆ, ಇದೂ ಡಾ ಚಿತ್ರದುರ್ಗ ದಾವಣಗೆರೆ, ಬೆಂಗಳೂರು ಚಿತ್ರದುರ್ಗ ದಾವಣಗೆರೆ. ಇಲ್ಲಿ ಬಿಟ್ಟರೆ ದುರ್ಗ ದಾವಣಗೆರೆ ಅಷ್ಟೇ ನಾನ್ ಸ್ಟಾಪ್ ಗಾಡಿ, ದಾವಣಗೆರೆ ಫಸ್ಟ್ ಡಿಪೋ ಗಾಡಿ. ಪಕ್ಕದಲ್ಲೇ ಗಾಡಿ ಬಂದ್ಬಿಟ್ಟು ಇದು ವಾಯು ಗಾಡಿ, Volvo ಗಾಡಿ ನೋಡಿ ಇದು, ಕ್ಲಬ್ ಕ್ಲಾಸ್ ಐರಾವತ. ಇಲ್ಲಿ ಹೋಗ್ತಾರೆ ಗಾಡಿ ಬೆಂಗಳೂರು ಪಾವಗಡ ವೆಳ್ಳೂರು, ಬೆಂಗಳೂರು ಸಿಕ್ಸ್ತ್ ಡಿಪೋ. ಅಲ್ಲಿ ಹರಪನಹಳ್ಳಿ ಗಾಡಿ ಮತ್ತೊಂದು ಗಾಡಿ ಬಂತು ನೋಡಿ ಇವಾಗ. ಅಲ್ಲಿ ನಾಲ್ಕು ಒಂದು ಗಾಡಿ ಇವಾಗ ಪಾಯಿಂಟ್ ಆಗ್ತದೆ ಇವಾಗ ಆಲ್ರೆಡಿ, ಇನ್ನೊಂದು ಗಾಡಿ ಅದರ ಸೆಕೆಂಡ್ ಗಾಡಿಯಿಂದ ಬರ್ತಾರೆ ಗಾಡಿ ಇವಾಗ ಇದು ಪಾಯಿಂಟ್ ಆಗ್ತದೆ ಗಾಡಿ. ಇದು ಹರಪನಹಳ್ಳಿ ಟೋಟಲ್ ನೋಡಿ, ಈಗ ಟೋಟಲ್ ಹರಪನಹಳ್ಳಿಗೆ ಮೂರು ಗಾಡಿ, ಒಂದು ಬಾಗೇಪಲ್ಲಿ ಹರಪನಹಳ್ಳಿ, ಇನ್ನು ಎರಡು ಗಾಡಿ ಬಂದ್ಬಿಟ್ಟು ಹರಪನಹಳ್ಳಿ ಡಿಪೋ ಗಾಡಿ. ಇವಾಗ ಪಾಯಿಂಟ್ ಆ ಗಾಡಿ ಹೋಗಿಂದ ಈ ಗಾಡಿ ಆಗ್ತದೆ ನೋಡಿ. ಹರಪನಹಳ್ಳಿ ದಾವಣಗೆರೆ ಚಿತ್ರದುರ್ಗ ಬೆಂಗಳೂರು ನಾನ್ ಸ್ಟಾಪ್ ಗಾಡಿ ಹರಪನಹಳ್ಳಿ ಡಿಪೋ. ನೋಡಿ ಇಲ್ಲಿ ಐರಾವತ ಕ್ಲಬ್ ಕ್ಲಾಸ್ ಗಾಡಿ ಇದು, ಇದು ವಾಯುವ್ಯ ಗಾಡಿ, ಬೆಂಗಳೂರು ಹುಬ್ಬಳ್ಳಿ, ಹುಬ್ಬಳ್ಳಿ ಗ್ರಾಮಾಂತರ ಮೂರನೇ ಡಿಪೋ. ಇವಾಗ ಎರಡು ಗಂಟೆ ಪ್ರೆಸೆಂಟಾಗಿ ನೋಡಿ ಇಲ್ಲಿ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು ಬೆಂಗಳೂರು ಹೊಸಪೇಟೆ, ಹೊಸಪೇಟೆ ಡಿಪೋ ಗಾಡಿ ಇದು. ಎರಡು ಗಂಟೆ ಬಿಡ್ತಾ ಇದ್ದಾನೆ, ರಾತ್ರಿ ಒಂಬತ್ತುವರೆ ಹತ್ತು ಗಂಟೆ ಹೊಸಪೇಟೆ ರೀಚ್ ಗಾಡಿ. ಹೊಸಪೇಟೆ ಡಿಪೋ ಇಂದ ಬಿಡ್ತಾರೆ ವಯಾ ದುರ್ಗ ಕೂಡ್ಲಿಗಿ ಹೊಸಪೇಟೆ. ಅಲ್ಲಿವರೆಗೆ ನಾನು ವಯ ಹೇಳೋದೇ ಬೇಕಲ್ಲ ನಿಮ್ಗೆ, ಯಾಕಂದರೆ ತುಮಕೂರು ಹಿರಿಯೂರು ಸಿರಾ ಇವೆಲ್ಲ ಅಲ್ಲಿ ಅಂಡವೆ ಬರೋದು, ಯಾವ ಕಡೆ ಹೋದ್ರೆ ಅವೇ ನೋಡಿ. ಇಲ್ಲೊಂದು ರಾಜಹಂಸ ಗಾಡಿ, ಇದನ್ನು ದಾವಣಗೆರೆ ಫಸ್ಟ್ ಡಿಪೋ ಗಾಡಿ, ಚಿತ್ರದುರ್ಗ ಬೆಂಗಳೂರು ದಾವಣಗೆರೆ. ಈ ಕಡೆ ಕಾಣ್ತಿರೋ ಗಾಡಿಗಳೆಲ್ಲ ಅವು ಈಗ ಇನ್ನೂ ಸ್ವಲ್ಪ ಒಂದೊಂದು half an hour one hour ಲೇಟಾಗಿ ಹೋಗ್ತಾರೆ ಗಾಡಿ, ಒಂದು ಮೂರು ಗಂಟೆ ಒಂದು ಮೂರುವರೆಗೆ ಹಿಂಗೆ ಬಿಡೋ ಗಾಡಿಗಳೆಲ್ಲ ಇಲ್ಲಿರೋದು. ಇದು ಬಂದ್ಬಿಟ್ಟು ಹುಮ್ನಾಬಾದ್ ಗಾಡಿ. ಈಗ ಆಲ್ರೆಡಿ ಒಂದು ಗಾಡಿ ಹುಮ್ನಾಬಾದ್ ಪಾಯಿಂಟಿಗೆ ಹಾಕಿದ್ದು ಹೋಯ್ತು ಹೋಯ್ತು ಗಾಡಿ ಅದು ಹುಮ್ನಾಬಾದ್ ಡಿಪೋದು. ಮತ್ತು ಈಗ ಅದರೊಂದು ಸೆಕೆಂಡ್ ಗಾಡಿ ಅದು ಹುಮ್ನಾಬಾದ್ ಸೆಕೆಂಡ್ ಗಾಡಿ ನೋಡಿ, ಹುಮ್ನಾಬಾದ್ ಲಿಂಗಸೂರು ಬಳ್ಳಾರಿ ಬೆಂಗಳೂರು. ಆ ಕಡೆಯಿಂದ ಬಂದರೆ ಬೋರ್ಡ್ ಚೇಂಜ್ ಮಾಡಿಲ್ಲ, ಅದೇ ಬೋರ್ಡ್ ಐತೆ. ಈ ಕಡೆಯಿಂದ ತುಮಕೂರು ಸಿರಾ ಹಿರಿಯೂರು ಚಳ್ಳಕೆರೆ ಬಳ್ಳಾರಿ ಸಿನ್ನೂರು ಸಿರುಗುಪ್ಪ ಲಿಂಗಸೂರು ಸುರ್ಪುರ್ ಶಾಪುರ್ ಜೇವರ್ಗಿ ಕಲಬುರಗಿ ಹುಮ್ನಾಬಾದ್ ಹುಮ್ನಾಬಾದ್ ಡಿಪೋ ಗಾಡಿ. ಇಲ್ಲಿ ಪಕ್ಕದಲ್ಲಿ ನಿಂತಿರೋ ಇಲ್ಲಿ ಎರಡು ಗಾಡಿ ಜೋಡಿ ನೋಡಿ, ಒಂದು ಗಾಡಿ ಮುದ್ದೇಬಿಹಾಳ, ಇನ್ನೊಂದು ಗಾಡಿ ಬಸವ ಕಲ್ಯಾಣ ಗಾಡಿ. ಓ ಇಲ್ಲಿ ಯಾವುದು ಬರ್ತದೆ ಪಾಯಿಂಟು ಪಾಯಿಂಟು ಶ್ರೀನಿವಾಸಪುರ ಬೆಂಗಳೂರು ಬಳ್ಳಾರಿ, ಶ್ರೀನಿವಾಸಪುರ ಬೆಂಗಳೂರು ಬಳ್ಳಾರಿ ಗಾಡಿ ನೋಡಿ ಪಾಯಿಂಟು ಪಾಯಿಂಟ್.
ಶ್ರೀನಿವಾಸಪುರ ಡಿಪೋ ಗಾಡಿ. ಮಳೆ ಜೋರು ಬರ್ತಾ ಇದೆ, ಚುಮ್ಮು ಚುಮ್ಮು ಚಳಿನೂ ಇದೆ. ಈ ಎರಡರಲ್ಲೂ Vlog ಮಾಡ್ತಾ ಇರೋದು ನೋಡಿ. ಇದು ಬಸವ ಕಲ್ಯಾಣ ಬೆಂಗಳೂರು ಗಾಡಿ. ಮೂರುವರೆ ಬಿಡ್ತಾನೆ ಇಲ್ಲಿ ಬೆಂಗಳೂರು, ಬಸವ ಕಲ್ಯಾಣ ಬೆಂಗಳೂರು, ಬಸವ ಕಲ್ಯಾಣ ಕಲಬುರಗಿ, ಲಿಂಗಸೂರು, ಸಿನ್ನೂರು, ಬಳ್ಳಾರಿ, ಹಿರಿಯೂರು, ತುಮಕೂರು, ಬೆಂಗಳೂರು, ಬಸವ ಕಲ್ಯಾಣ ಡಿಪೋ ಬಿ ಎಸ್ ಸಿಕ್ಸ್ ಗಾಡಿ ಬ್ಯಾಕ್ಡೋರ್. ಇದ್ರ ಪಕ್ಕದಲ್ಲಿ ಗಾಡಿ ಇದು ನೋಡಿ ತರ್ಟಿ ಟೂ ಪಾಸಿಂಗ್ ಗಾಡಿ, ಅಂದರೆ ಕಲಬುರಗಿ ಡಿವಿಷನ್ ಪಾಸಿಂಗ್ ಗಾಡಿ ಇದು. ಬಟ್ ಇದು ರೀಸೆಂಟ್ಲಿ ಬಿಜಾಪುರ ಡಿವಿಷನ್ ಮುದ್ದೇಬಿಹಾಳ ಡಿಪೋಗೆ ಟ್ರಾನ್ಸ್ಫರ್ ಆಗಿರೋದು. ಫ್ರಂಟ್ ಡೋರ್ ಗಾಡಿ ನೋಡಿ ಇದು. ಎಲ್ಲ ನೈಟ್ ಹೋಗೋದು ಎಲ್ಲ ಗಾಡಿ.